ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಲಂಕೆಯನ್ನು ಪ್ರವೇಶಿಸುವುದಕ್ಕೆ ರಾತ್ರಿಯಾಗಲೆಂದು ಹನುಮಂತನ ಆಲೋಚನೆ ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಸಮುದ್ರವನ್ನು ಲಂಘಿಸಿ ಲಂಕಾ ದ್ವೀಪದಲ್ಲಿ ಬಂದು ಇಳಿದಿದ್ದಾನೆ. ಈ ಪ್ರಕಾರದಲ್ಲಿ ಮಹಾಬಲಿಷ್ಠನಾದ ಆಂಜನೇಯನು ಸಮುದ್ರವನ್ನು ಲಂಘಿಸಿ ತ್ರಿಕೂಟ ಪರ್ವತದ ಮೇಲಿದ್ದ ಲಂಕಾ ನಗರವನ್ನು ಕಂಡನು. ಅವನು ನೆಲಕ್ಕೆ ಇಳಿದ ಸ್ಥಳದಲ್ಲಿದ್ದ ಮರಗಳಿಂದ ಹೂವುಗಳು ಉದುರಿ ಹನುಮಂತನು ಪುಷ್ಪಮಯನಾಗಿ ಶೋಭಿಸಿದನು. 100 ಯೋಜನಗಳು ದೂರ ಹಾರಿ ಬಂದರೂ ಆ ಮಹಾಕಪಿಗೆ ಬಳಲಿಕೆಯೇ ಆಗಲಿಲ್ಲ. ಅವನು ಒಂದು ಸಲವೂ ನಿಟ್ಟುಸಿರು ಬಿಡಲಿಲ್ಲ. ಇಂತಹ ಸಾವಿರಾರು ಯೋಜನಗಳನ್ನಾದರೂ ನಾನು ಕ್ರಮಿಸಬಲ್ಲೆ, ಈ 100 ಯೋಜನ ನನಗೆ ಯಾವ ಲೆಕ್ಕ ಎಂದು ಚಿಂತಿಸಿದನು. ಆ ವೀರೋತ್ತಮನು ಮಹಾಸಾಗರವನ್ನು ದಾಟಿ ಹುಲ್ಲುಗಾವಲುಗಳನ್ನು, ಪುಷ್ಪಿತ ವೃಕ್ಷಗಳಿರುವ ವನಗಳನ್ನು ದಾಟುತ್ತಾ ಮುಂದೆ ಹೋದನು. ಆ ವನದಲ್ಲಿ ಸರಳ, ಕರ್ಣಿಕಾರ, ಖರ್ಜೂರ, ಕೊಡಸು, ಈಚಲು, ಪ್ರಿಯಂಗು ಮೊದಲಾದ ವಿವಿಧ ವೃಕ್ಷಗಳು ಹೂಗಳಿಂದ ಮನೋಹರವಾಗಿದ್ದವು, ಹಣ್ಣುಗಳಿಂದ ಶೋಭಿಸುತ್ತಿದ್ದವು. ಲಂಕೆಯ ಸುತ್ತಲೂ ನಿರ್ಮಿಸಿದ್ದ ಕಂದಕಗಳಲ್ಲಿ ನೀರು ತುಂಬಿ ಕಮಲಗಳು, ನೈದಿಲೆಗಳು ಶೋಭಿಸುತ್ತಿದ್ದವು. ಸೀತಾದೇವಿಯನ್ನು ಅಪಹರಿಸಿ ತಂದ ಮೇಲೆ ರಾವಣನು ಲಂಕಾ ನಗರದ ರಕ್ಷಣೆಯನ್ನು ಬಿಗಿಪಡಿಸಿದ್ದನು. ಸುತ್ತಲೂ ಕಾವಲುಗಾರರಾದ ರಾಕ್ಷಸರು ಪಹರೆಯನ್ನು ಕೊಡುತ್ತಿದ್ದರು. ಲಂಕಾ ನಗರಕ್ಕೆ ಸುವರ್ಣದಿಂದ ಅಲಂಕರಿಸಲ್ಪಟ್ಟ ದೊಡ್ಡ ಕೋಟೆ ಇದ್ದಿತು. ಬಿಳಿಯ ಮೋಡಗಳಿಂದ ಉಪ್ಪರಿಗೆಯ ಮನೆಗಳು ಉನ್ನತವಾಗಿ, ಬಿಳಿಯ ಮೋಡಗಳಂತೆ ಉಪ್ಪರಿಗೆಯ ಮನೆಗಳು ಉನ್ನತವಾಗಿ ಶುಭ್ರವಾಗಿ ಪ್ರಕಾಶಿಸುತ್ತಿದ್ದವು. ತೋರಣಗಳಿಂದಲೂ ನಾನಾ ಶಿಲ್ಪಗಳಿಂದಲೂ ಅತ್ಯಂತ ಮನೋಹರವಾಗಿ ಅಮರಾವತಿಯನ್ನು ಮೀರಿಸುವ ಲಂಕಾಪಟ್ಟಣವನ್ನು ಹನುಮಂತನು ದೂರದಿಂದ ನೋಡಿದನು. ಪರ್ವತದ ಶಿಖರದಲ್ಲಿ ವಿರಾಜಿಸುತ್ತಾ ಆಕಾಶದಲ್ಲಿ ತೇಲುತ್ತಿರುವುದು ಎಂಬಂತಿದ್ದ ಆ ನಗರವು ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿದ್ದಿತು. ರಾಕ್ಷಸೇಂದ್ರನಾದ ರಾವಣನು ಅದನ್ನು ಪಾಲಿಸುತ್ತಿದ್ದನು. ಶತಘ್ನಿ, ಶೂಲ ಮುಂತಾದ ಭಯಂಕರವಾದ ಆಯುಧಗಳನ್ನು ಹಿಡಿದು ಘೋರರಾದ ರಾಕ್ಷಸರು ಅದಕ್ಕೆ ಕಾವಲಿದ್ದರು. ಅಂತಹ ದಿವ್ಯ ಸುಂದರವು ಸರ್ವತೋಮುಖವಾಗಿ ರಕ್ಷಿಸಲ್ಪಟ್ಟದ್ದು ಆದ ಲಂಕಾಪಟ್ಟಣವನ್ನು ಕಂಡು ಹನುಮಂತನು ಮನಸ್ಸಿನಲ್ಲಿ ಹೀಗೆ ಚಿಂತಿಸಿದನು: ಅಬ್ಬಾ, ಈ ಪಟ್ಟಣವು ಸಾಮಾನ್ಯವಾದ್ದಲ್ಲ.
ಸರ್ಪಗಳಂತೆ ರಾಕ್ಷಸರು ಇದನ್ನು ಕಾಯುತ್ತಿದ್ದಾರೆ. ರಾವಣನು ಭಯಂಕರವಾದ ಶತ್ರುವೇ ಸರಿ. ಈ ವಿಶಾಲವಾದ ಸಮುದ್ರವು ಎಲ್ಲರಿಂದಲೂ ಲಂಘಿಸಲು ಶಕ್ಯವಾದ್ದಲ್ಲ. ನಮ್ಮ ವಾನರರು ಇಲ್ಲಿಗೆ ಬರುವುದು ಹೇಗೆ? ಬಂದರೂ ಅವರ ಕಾರ್ಯವು ಕೈಗೂಡಲಾರದು. ಈ ಲಂಕೆಯನ್ನು ಯುದ್ಧ ಮಾಡಿ ಜಯಿಸಲು ದೇವತೆಗಳಿಗೂ ಸಾಧ್ಯವಿಲ್ಲ. ಇಂತಹ ಘೋರವಾದ ಲಂಕಾ ಪಟ್ಟಣಕ್ಕೆ ಬಂದು ಶ್ರೀರಾಮನು ಏನು ಮಾಡಬಲ್ಲನು? ಈ ರಾಕ್ಷಸರಲ್ಲಿ ಸಾಮೋಪಾಯಕ್ಕೆ ಅವಕಾಶವೇ ಇಲ್ಲ. ದಾನ ಭೇದಗಳಿಗೆ ಇವರು ಒಳಗಾಗರು. ಯುದ್ಧಕ್ಕೆ ಕೂಡ ಇವರು ಜಗ್ಗತಕ್ಕವರಲ್ಲ. ಇಲ್ಲಿಗೆ ಬರಬಲ್ಲ ವಾನರರಾದರೂ ಯಾರು? ವಾಲಿಪುತ್ರನಾದ ಅಂಗದ, ನೀಲ, ನಾನು, ರಾಜನಾದ ಸುಗ್ರೀವ, ಈ ನಾಲ್ವರಿಗೆ ಮಾತ್ರ ಇಲ್ಲಿಗೆ ಬರಲು ಸಾಧ್ಯವಾದೀತು. ಇರಲಿ, ಜನಕಪುತ್ರಿಯಾದ ಸೀತಾದೇವಿಯು ಇದ್ದಾಳೆಯೇ, ಬದುಕಿದ್ದಾಳೆಯೇ ಎಂಬುದನ್ನು ಮೊದಲು ತಿಳಿಯೋಣ. ಅನಂತರ ಮುಂದಿನ ಕರ್ತವ್ಯವನ್ನು ಆಲೋಚಿಸಿದರಾಯಿತು ಎಂದು ಚಿಂತಿಸಿ ತನ್ನಲ್ಲಿಯೇ ಸಮಾಧಾನವನ್ನು ತಂದುಕೊಂಡನು. ಅನಂತರ ಆ ಕಪಿವೀರನು ಪರ್ವತ ಶಿಖರಕ್ಕೆ ಬಂದು ಲಂಕೆಯನ್ನು ನೋಡುತ್ತಾ ಈ ರೀತಿಯಲ್ಲಿ ಆಲೋಚಿಸಿದನು. ಈ ಲಂಕೆಯನ್ನು ಮಹಾಬಲಶಾಲಿಗಳು ಕ್ರೂರಿಗಳು ಆದ ರಾಕ್ಷಸರು ಎಚ್ಚರಿಕೆಯಿಂದ ರಕ್ಷಿಸುತ್ತಿದ್ದಾರೆ. ನಾನು ಇಷ್ಟು ದೊಡ್ಡ ರೂಪದಿಂದಲೇ ಹೋದರೆ ಅವರು ನನ್ನನ್ನು ನೋಡಿಬಿಡುವುದು ನಿಶ್ಚಯ. ನಾನು ಸೀತಾದೇವಿಯನ್ನು ಹುಡುಕಬೇಕಾದರೆ ಇವರೆಲ್ಲರನ್ನೂ ವಂಚಿಸಬೇಕು. ನನ್ನ ಕಾರ್ಯ ಬಹಳ ದೊಡ್ಡದು. ರಾತ್ರಿಯಲ್ಲಿ ಚಿಕ್ಕ ರೂಪವನ್ನು ಧರಿಸಿ ಲಂಕೆಯನ್ನು ಪ್ರವೇಶಿಸಬೇಕು. ಹೀಗೆ ಆಲೋಚಿಸಿ ಮತ್ತೆ ಆ ವಾನರೋತ್ತಮನು ನಿಟ್ಟುಸಿರು ಬಿಡುತ್ತಾ ಈ ಪ್ರಕಾರ ಚಿಂತಿಸಿದನು. ನಾನು ಯಾವ ಬಗೆಯಿಂದ ಜಾನಕಿಯನ್ನು ಹುಡುಕಲಿ? ಇದಕ್ಕೆ ಉಪಾಯವಾವುದು? ದುರಾತ್ಮನಾದ ರಾವಣನಿಗೆ ಸಿಕ್ಕಿ ಹಾಕಿಕೊಳ್ಳದಂತೆ ಹುಡುಕುವುದು ಹೇಗೆ? ದೂತನಾಗಿ ಬಂದವನು ಬುದ್ಧಿವಂತನಲ್ಲದಿದ್ದರೆ ರಾಜಕಾರ್ಯವು ಹಾಳಾಗುವುದು. ತಾವು ಪಂಡಿತರೆಂದುಕೊಂಡು ಎಷ್ಟೋ ಜನ ದೂತರು ಪ್ರಭುವಿನ ಕಾರ್ಯವನ್ನು ಕೆಡಿಸಿಬಿಡುತ್ತಾರೆ. ನನ್ನ ಕಾರ್ಯವು ಕೆಡದೆ ನಾನು ಸಮುದ್ರವನ್ನು ಲಂಘಿಸಿ ಬಂದದ್ದು ಸಫಲವಾಗುವ ಮಾರ್ಗ ಯಾವುದು? ಈ ಲಂಕೆಯಲ್ಲಿ ಗಾಳಿಯೂ ಕೂಡ ಯಾರಿಗೂ ತಿಳಿಯದಂತೆ ಬೀಸಲಾರದೆಂದು ನನಗೆ ತೋರುತ್ತದೆ. ಈ ರಾಕ್ಷಸರಿಗೆ ಗೊತ್ತಾಗದ ವೃತ್ತಾಂತವೇ ಇರಲಾರದು. ನಾನು ಹೀಗೆ ಇದ್ದು ಬಿಟ್ಟರೆ ನಾನೂ ಹಾಳಾಗುವೆನಲ್ಲದೆ ನನ್ನ ಒಡೆಯನ ಕಾರ್ಯವು ಕೆಟ್ಟು ಹೋಗುತ್ತದೆ. ಆದ್ದರಿಂದ ನಾನು ಅಲ್ಪ ದೇಹನಾಗಿ ನನ್ನ ರೂಪವನ್ನು ಮಾರ್ಪಡಿಸಿಕೊಂಡು ಈ ರಾತ್ರಿ ಲಂಕೆಯನ್ನು ಪ್ರವೇಶಿಸಿ ಸೀತಾದೇವಿಯನ್ನು ಹುಡುಕುತ್ತೇನೆ. ಶ್ರೀರಾಮನ ಕಾರ್ಯವು ಸಾಧ್ಯವಾಗುವಂತೆ ಮಾಡುತ್ತೇನೆ. ಈ ರೀತಿ ಆಲೋಚಿಸಿ ಆ ವಾನರ ಶ್ರೇಷ್ಠನು ಸೂರ್ಯಾಸ್ತವಾಗಿ ರಾತ್ರಿಯಾಗುವುದನ್ನೇ ಕಾಯುತ್ತಾ ಆ ಪರ್ವತದಲ್ಲಿದ್ದ ವನದಲ್ಲಿ ಅಡಗಿಕೊಂಡಿದ್ದನು.
ಸೂರ್ಯನು ಅಸ್ತಂಗತನಾಗಿ ರಾತ್ರಿಯಾಯಿತು. ಹನುಮಂತನು ಆಶ್ಚರ್ಯಕರವಾದ ರೀತಿಯಲ್ಲಿ ಒಂದು ಬೆಕ್ಕಿನಂತೆ ಚಿಕ್ಕ ರೂಪವನ್ನು ಧರಿಸಿದನು. ಆ ವೀರನು ಶೀಘ್ರವಾಗಿ ನೆಗೆಯುತ್ತಾ ವಿಶಾಲವಾದ ರಾಜಬೀದಿಗಳುಳ್ಳ ಲಂಕಾ ನಗರದ ಸಮೀಪಕ್ಕೆ ಹೋಗಿ ಸುವರ್ಣಮಯವಾದ ಕಂಬಗಳಿಂದಲೂ ಸಾಲು ಸಾಲಾದ ಸೌಧಗಳಿಂದಲೂ 7-8 ಉಪ್ಪರಿಗೆಗಳುಳ್ಳ ಭವನಗಳಿಂದಲೂ ರಮಣೀಯವಾದ ಆ ಮಹಾನಗರಿಯನ್ನು ನೋಡಿದನು. ಗಂಧರ್ವ ನಗರದಂತಿದ್ದ ಆ ಪಟ್ಟಣದಲ್ಲಿ ರಾಕ್ಷಸರ ವಿಸ್ತಾರವಾದ ಗೃಹಗಳು ವಿಚಿತ್ರವಾದ ತೋರಣಗಳಿಂದಲೂ ವೈಡೂರ್ಯಗಳಿಂದಲೂ ಮುತ್ತಿನ ಕುಚ್ಚುಗಳಿಂದಲೂ ಶೃಂಗರಿಸಲ್ಪಟ್ಟಿದ್ದವು. ಆ ನಗರವನ್ನು ನೋಡಿದ ಮೇಲೆ ಹನುಮಂತನಿಗೆ ಸೀತಾದೇವಿಯನ್ನು ಕಾಣುವ ಸಂದರ್ಭವು ಸಮೀಪಿಸಿದೆಂದು ಆನಂದವು, ಅಂಥ ಮಹಾನಗರದಲ್ಲಿ ಅವಳನ್ನು ಕಾಣುವ ಬಗೆ ಹೇಗೆಂದು ಚಿಂತೆಯೂ ಉಂಟಾದವು. ಭಯಂಕರ ಸ್ವರೂಪವಾದ ರಾಕ್ಷಸರಿಂದ ಪರಿಪಾಲಿಸಲ್ಪಡುತ್ತಿದ್ದ ರಾವಣ ನಗರಿಯನ್ನು ಹನುಮಂತನು ದಿಟ್ಟಿಸಿ ನೋಡುತ್ತಿರುವಾಗ ಅವನಿಗೆ ಸಹಾಯ ಮಾಡುವುದಕ್ಕೋ ಎಂಬಂತೆ ಚಂದ್ರನು ಉದಯಿಸಿದನು. ಸುತ್ತಲೂ ಬೆಳದಿಂಗಳು ಹರಡಿತು. ನಕ್ಷತ್ರಗಳು ಆಕಾಶದಲ್ಲಿ ಚಂದ್ರನನ್ನು ಬಳಸಿಕೊಂಡು ವಿರಾಜಿಸುತ್ತಿದ್ದವು. ಚಂದ್ರನು ಶಂಖದಂತೆಯೂ ಹಾಲಿನಂತೆಯೂ ತಾವರೆಯ ದಂಟಿನಂತೆಯೂ ಶುಭ್ರವರ್ಣನಾಗಿ ಸರೋವರದಲ್ಲಿ ಈಜಾಡುತ್ತಿರುವ ಹಂಸವೋ ಎಂಬಂತೆ ಆಕಾಶದಲ್ಲಿ ಬೆಳಗುತ್ತಿರುವುದನ್ನು ವಾನರ ಶ್ರೇಷ್ಠನಾದ ಹನುಮಂತನು ನೋಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.